ಶ್ರೀ ರಾಘವೇಂದ್ರ ನಮಃ. ಮಂತ್ರಾಲಯಕ್ಕೆ ಆಗಮಿಸುವ ಎಲ್ಲರೂ ಪರಿಮಳ ಪ್ರಸಾದ ಪಡೆಯದೆ ಹಿಂದಿರುಗಲಾರರು. ಅಂತಹ ಮಹತ್ವ, ಅಂತಹ ಶಕ್ತಿ ಪರಿಮಳ ಪ್ರಸಾದಕ್ಕಿದೆ. ಸ್ನೇಹಿತರೆ, ಮೇಲುಕೋಟೆಯಲ್ಲಿ ಪುಳಿಯೋಗರೆ ಹೇಗೆ ಫೇಮಸ್ಸೋ, ತಿರುಪತಿಯಲ್ಲಿ ಲಡ್ಡು ಹೇಗೆ ಫೇಮಸ್ಸೋ, ಶಬರಿಮಲೆಯಲ್ಲಿ ಅರವಾಣ್ಣ ಹೇಗೆ ಫೇಮಸ್ಸೋ, ಪಳನಿಯಲ್ಲಿ ಪಂಚಾಮೃತ ಹೇಗೆ ಫೇಮಸ್ಸೋ, ಹಾಗೆ ನಮ್ಮ ಮಂತ್ರಾಲಯದಲ್ಲಿ ಪರಿಮಳ ಪ್ರಸಾದ ಫೇಮಸ್. ಇದು ವರ್ಲ್ಡ್ ಫೇಮಸ್ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿಶಾಲಿ ಪರಿಮಳ ಪ್ರಸಾದಕ್ಕಿದೆ. ಇದು ತುಂಬ ಒಂದು ವಿಶೇಷವಾದ ಶಕ್ತಿಗಳನ್ನು ಒಳಗೊಂಡಿದೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಶ್ರೀ ಸುಚಯೀಂದ್ರ ತೀರ್ಥರ ಶ್ರೀ ಪಾದರ ಕಾಲದಲ್ಲಿ ಮಂತ್ರಾಲಯಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ರಾಯರ ಪ್ರಸಾದದ ರೂಪದಲ್ಲಿ ಪರಿಮಳ ಪ್ರಸಾದವನ್ನು ನೀಡೋದಕ್ಕೆ ಆರಂಭಿಸ್ತಾರೆ. ಜಯತೀರ್ಥರ ವೇದಾಂತ ಸುಧಾ ಗ್ರಂಥಕ್ಕೆ ರಾಯರು ಟಿಪ್ಪಣಿ ಬರೆದ parimala grantha ದ ಹೆಸರನ್ನೇ ಪ್ರಸಾದಕ್ಕೆ ಇಡಲಾಗಿದೆ. ಅಂದಿನಿಂದ ಇಂದಿನವರೆಗೂ ಭಕ್ತರ ಪಾಲಿಗೆ ಪರಿಮಳ ಪ್ರಸಾದ ಅತ್ಯಂತ ಪವಿತ್ರವಾಗಿದೆ. ಸ್ನೇಹಿತರೆ, ನಿಮ್ಗಾಗಲೇ ಗೊತ್ತಾಯ್ತಲ್ವ, ನಾನು ಹೇಳ್ದಂಗೆ ರಾಘವೇಂದ್ರ ಸ್ವಾಮಿಗಳು ಸಾಕಷ್ಟು ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಪರಿಮಳ ಗ್ರಂಥಕ್ಕೆ ಪೂಜನೀಯ ಸ್ಥಾನಮಾನವಿದೆ. ಈ ಹೆಸರನ್ನೇ ರಾಯರ ಒಂದು ಪ್ರಸಾದಕ್ಕೆ ಪರಿಮಳ ಅಂತ ಹೇಳ್ಬಿಟ್ಟು ಇಡ್ತಾರೆ. ಪರಿಮಳ ಅಂದರೆ ಗೊತ್ತು, ಒಂದು ಫ್ರಾಗ್ರೆನ್ಸ್, ಒಂದು ಸುವಾಸನೆ. ಆ ಪ್ರಸಾದ ಕೂಡ ಹಾಗೆ ಸುವಾಸನೆ ಇದೆ, ಅತ್ಯದ್ಭುತವಾಗಿದೆ, ಅಷ್ಟೇ ಶಕ್ತಿ ಕೂಡ ಇದೆ. ಇನ್ನು ಪರಿಮಳ ಪ್ರಸಾದಕ್ಕೆ ರವೆ, ಶುದ್ಧವಾದ ತುಪ್ಪ, ಪಚ್ಚ ಕರ್ಪೂರ, ಕೇಸರಿ, ಗೋಡಂಬಿ, ಒಣದ್ರಾಕ್ಷಿ, ಸಕ್ಕರೆ ಎಲ್ಲವನ್ನು ಕೂಡ ಬೆರೆಸಿ ಪರಿಮಳ ಪ್ರಸಾದವನ್ನು ಶ್ರೀ ರಾಯರ ಮಠದಲ್ಲಿ ಅತ್ಯಂತ ಶುದ್ಧಿಯಾಗಿ ತಯಾರಿಸ್ತಾರೆ. ಚೌಕಾಕಾರವಾಗಿರುವ ಪ್ರಸಾದವು ಕೇಸರಿ ಬಣ್ಣದಾಗಿದ್ದು ವಿಶೇಷ ಪರಿಮಳವನ್ನು ಇದು ಹೊಂದಿರುತ್ತೆ. ಶ್ರೀಮಠದ ಅಡುಗೆ ಶಾಲೆಯಲ್ಲಿ ತಯಾರಾಗುವ ಪ್ರಸಾದಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಆರಾಧನೆ ಸಮಯದಲ್ಲಂತೂ ಇದನ್ನು ಹೇಳಲಿಕ್ಕೆ ಆಗಲ್ಲ ಬಿಡಿ, ಅಷ್ಟು ಬೇಡಿಕೆ ಅನ್ನೋದು ಈ ಒಂದು ಪರಿಮಳ ಪ್ರಸಾದಕ್ಕಿದೆ. ಪರಿಮಳ ಪ್ರಸಾದವು ಮಂತ್ರಾಲಯಕ್ಕೆ ಆಗಮಿಸುವ ಭಕ್ತರ ಆತ್ಮಶುದ್ಧಿಗೆ ದಿವ್ಯ ಔಷಧಿ ಅಂದರೆ ತಪ್ಪಾಗ್ಲಾರ್ದು ಬಿಡಿ. ಏನಕ್ಕಂತಂದರೆ ಈ ಒಂದು ಪರಿಮಳ ಪ್ರಸಾದದಿಂದಲೇ ಎಷ್ಟೋ ಜನರ ಕಷ್ಟಗಳು ಪರಿಹಾರ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಪರಿಮಳ ಪ್ರಸಾದದಲ್ಲಿ ಏನು ಒಂದು ಮೆಡಿಸಿನಲ್ ಅಂತ ಏನಂತಾರೆ, ಪಚ್ಚ ಕರ್ಪೂರ ಆಗಿರ್ಬೋದು, ಒಂದು ಕೇಸರಿ ಆಗಿರ್ಬೋದು. ಸ್ನೇಹಿತರೆ, ಇದೆಲ್ಲ ದೇಹಕ್ಕೆ ಅತ್ಯವಶ್ಯಕ.
ಇದರ ಜೊತೆಗೆ ರಾಯರ ಅನುಗ್ರಹವೇ ಪರಿಮಳ ಪ್ರಸಾದಕ್ಕೆ ಇರೋ ಕಾರಣ ಅದನ್ನು ನಾವು ಸೂಕ್ತ ಸಮಯದಲ್ಲಿ ನಾವು ಸೇವಿಸೋದ್ರಿಂದ ಏನಾಗುತ್ತೆ, ಖಂಡಿತ ನಮಗೆ ಬಂದಿರುವ ಒಂದು ಬಾಧೆಗಳಾಗಿರ್ಬೋದು, ನಮಗೆ ಬಂದಿರುವ ಸಮಸ್ಯೆಗಳಾಗಿರ್ಬೋದು, ನಮಗೆಲ್ಲಿರುವ ನೋವುಗಳಾಗಿರ್ಬೋದು, ಖಂಡಿತ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಸಾಕಷ್ಟು ದೇವಸ್ಥಾನದಲ್ಲಿ ಪ್ರಸಾದಗಳನ್ನು ಸೇವನೆ ಮಾಡಿರ್ಬೋದು, ಆದರೆ ನಿಮಗೆ ಇಷ್ಟವಾದ ಪ್ರಸಾದ ಪರಿಮಳ ಪ್ರಸಾದ ಆಗಿರುತ್ತೆ. ಯಾಕಂತಂದರೆ ನೀವೆಲ್ಲರೂ ಕೂಡ ರಾಯರನ್ನು ಅತಿ ಹೆಚ್ಚು ಪ್ರೀತಿಸ್ತೀರಾ, ರಾಯರನ್ನು ನೀವು ನಿಮ್ಮ ಮನೆಯ ಸಿಬ್ಬಂದಿ ರೀತಿಯಲ್ಲಿ ನೀವು ನೋಡಿ ಅವರಿಗೆ ನೀವು ಒಂದು ಆರಾಧನೆಯನ್ನು ಮಾಡ್ತೀರಾ. ಆ ಕಾರಣದಿಂದ ರಾಯರನ್ನು ನಾವು ಮನೆಯ ಒಂದು ಒಡೆಯನಂತೆ ನಾವು ಕಾಣ್ತೇವೆ. ನಿಜವಾಗ್ಲೂ ಇದೊಂದು ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಏನಂತಂದರೆ ಈ ಪರಿಮಳ ಪ್ರಸಾದ ಅನ್ನೋದು ಎಷ್ಟು ಪವರ್ಫುಲ್ ಅಂತಂದರೆ, ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಏನೋ ಒಂದು ಸಮಸ್ಯೆ ಬಂದಾಗ ಅವರ ಮನೆಗಳಲ್ಲಿ ಪರಿಮಳ ಪ್ರಸಾದವನ್ನು ಇರೋದನ್ನು ತೊಗೊಂಡು ತಿನ್ಬಿಡ್ತಾರಂತೆ. ಆ ಸಮಯಕ್ಕೆ ಸಮಸ್ಯೆನೂ ಪರಿಹಾರ ಆಗುತ್ತಂತೆ, ಹಾಗೆ ಅವ್ರಿಗೆ ಬಂದಿರೋ ಒಂದು ಅನಾರೋಗ್ಯ ಬಾಧೆ ಕೂಡ ಪರಿಹಾರ ಆಗುತ್ತೆ ಅಂತ ತುಂಬ ಜನ ಹೇಳ್ಕೊಳ್ತಾರೆ. ಹಾಗೆ ನನ್ನಲ್ಲಿ ಒಂದು ವಿಚಾರ ಏನಂತಂದರೆ, ಈ ಪರಿಮಳ ಪ್ರಸಾದ ಅನ್ನೋದು ನಮ್ಮನೆಗೆ ಯಾವಾಗಲೂ ಕೂಡ ಒಂದು ಸ್ಟಾಕ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಏನಕ್ಕೆ ಇರುತ್ತೆ ಅಂತಂದರೆ, ನಮ್ಮ guru raghavendra ಟಿ ವಿಯ ಏನು ಸಬ್ಸ್ಕ್ರೈಬರ್ಸ್ ಇದ್ರೆ ನೀವೆಲ್ಲ ಯಾರಾದರೂ ಒಬ್ಬರು ಹೋಗ್ತಾನೆ ಇರ್ತಾರೆ mantralayam ಕ್ಕೆ, ಹತ್ತರಲ್ಲಿ ಒಬ್ಬರಾದ್ರೂ ನನಗೆ ನಮ್ಮ ಮನೆಯ ವಿಳಾಸ ಸಾಕಷ್ಟು ಜನರ ಹತ್ರ ಇರುತ್ತೆ, ನನ್ನ ವೈಯಕ್ತಿಕ ಫೋನ್ ನಂಬರ್ಗಳಾಗಿರ್ಬೋದು ಎಲ್ಲರ ಹತ್ರ ಕೂಡ ಇರುತ್ತೆ ನಿಮ್ಮ ಹತ್ರ. ಸೊ ನೀವು ಯಾರೋ ಒಬ್ಬರು ನನಗೆ ಕಳಿಸ್ತಾ ಇರ್ತೀರ. ಇಂತಹ ಮಹಾ ಅದೃಷ್ಟ ನನಗೆ ಸಿಕ್ಕಿದೆ ಅಂತಂದರೆ ನಿಜವಾಗ್ಲೂ ನಾನು ಮತ್ತೊಮ್ಮೆ ನನ್ನ ಅದೃಷ್ಟಶಾಲಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸ್ನೇಹಿತರೆ, ಈ ಒಂದು ಪರಿಮಳ ಪ್ರಸಾದ ಇದನ್ನು ಹೇಳಲಿಕ್ಕೆ ಪದಗಳೇ ಸಾಲದು ಬಿಡಿ, ಅಂತಹ ಒಂದು ಪರಿಮಳ ಪ್ರಸಾದ ಇದು. ಇನ್ನು ಸಾಕಷ್ಟು ಜನ ಪರಿಮಳ ಪ್ರಸಾದವನ್ನು ವಿದೇಶಕ್ಕೆ ತಗೊಂಡೋಗಿರೋದು ಕೂಡ ಇದೆ. ಏನಕ್ಕಪ್ಪ ಅಂತಂದರೆ ಅದರಲ್ಲಿ ಆ ಶಕ್ತಿ ಇದೆ. ವಿದೇಶಕ್ಕೆ ತೊಗೊಂಡೋಗ್ತಾರೆ ಅಂತಂದರೆ ಅದು ಹುಡುಗಾಟಿಕೆ ಅಲ್ಲ, ಅಷ್ಟು ಶಕ್ತಿಶಾಲಿಯಾಗಿರೋದಕ್ಕೇ ವಿದೇಶಿಗರು ಬಂದಾಗ ಅಥವಾ ಒಂದು ಭಾರತೀಯರು ವಿದೇಶದಲ್ಲಿ ಏನು ನೆಲೆಸಿದ್ದಾರೆ ಅವರು ಈ ಪರಿಮಳ ಪ್ರಸಾದವನ್ನು ಪ್ಯಾಕೆಟ್ ಗಟ್ಟಲೆ ವಿದೇಶಕ್ಕೆ ಕೂಡ ತೊಗೊಂಡು ಹೋಗ್ತಾರೆ. ಅವರ ನಿತ್ಯ ಜೀವನದಲ್ಲಿ ಇದನ್ನು ಯಾವಾಗಲೂ ಕೂಡ ಉಪಯೋಗಿಸ್ತಾ ಇರ್ತಾರೆ. ರಾಯರು ಅಂತಂದ್ರೇನೋ ಒಂದು ಅತ್ಯದ್ಭುತ ಶಕ್ತಿ, ಅದರಲ್ಲಿ ಪರಿಮಳ ಪ್ರಸಾದಕ್ಕೆ ಇನ್ನೂ ಅದ್ಭುತ ಶಕ್ತಿ. ಸ್ನೇಹಿತರೆ, ನಿಮಗೂ ಕೂಡ ಪರಿಮಳ ಪ್ರಸಾದದ ಮೇಲೆ ಏನಾದರೂ ಒಂದಷ್ಟು ಏನಿದೆ ನಿಮ್ಮ ಅನಿಸಿಕೆ ಅದೆಲ್ಲವನ್ನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಯಾವಾಗ ಕಡೆ ಬಾರಿ mantralayam ಕ್ಕೆ ಹೋಗಿದ್ದು ಅನ್ನೋದು ಕೂಡ ಒಂದು ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಸ್ನೇಹಿತರೆ, ಮತ್ತೊಂದು ಮುಖ್ಯ ವಿಚಾರ ಏನಂತಂದರೆ, ನಮ್ಮ guru raghavendra tv ಕಡೆಯಿಂದ ರಾಯರ ನಾಮಲೇಖನ ಪುಸ್ತಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ರಾಯರ ವಿಗ್ರಹ ಆಗಿರ್ಬೋದು, ಒಂದು ಮಂತ್ರಾಕ್ಷತೆ ಆಗಿರ್ಬೋದು, ಮೃತ್ತಿಕಾ ಪ್ರಸಾದ ಆಗಿರ್ಬೋದು, ಹಾಗೆ parimala grantha ಆಗಿರ್ಬೋದು, ಎಲ್ಲವನ್ನೂ ಕೂಡ ಕೊಡ್ತೀವಿ.
ನಿಮಗೆ ಬೇಕು ಅಂತಂದರೆ ಕೆಳಗಡೆ ಏನು ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ನಂಬರ್ಗೆ ನಮಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಹಾಗೆ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಗ್ರೂಪ್ ಏನು ಮಾಡಿದ್ವಿ ಅದಕ್ಕೆ ಸೇರ್ಕೊಳ್ಬೇಕು ಅಂತಂದ್ರೂ ಕೂಡ ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ನಂಬರ್ಗೆ ನಿಮ್ಮ ಹೆಸರು ಮತ್ತು ನಿಮ್ಮ ಊರಿನ ಹೆಸರು ನಮಗೆ ತಿಳಿಸೋದ್ರಿಂದ ನಾವು ರಾಯರ ಗ್ರೂಪ್ ಏನು ಮಾಡಿದ್ದೀವಲ್ಲ ಅದಕ್ಕೆ ನಾವು ಸೇರಿಸ್ಕೊಳ್ತೀವಿ. ಪ್ರತಿನಿತ್ಯ ಇದರಲ್ಲಿ ರಾಯರ ದರ್ಶನವನ್ನು ಮಾಡಿಸುವ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ. ಈಗಾಗಲೇ ಸಾವಿರಾರು ಜನ ಸೇರ್ಕೊಂಡಿದ್ದಾರೆ, ಪ್ರತಿನಿತ್ಯ ರಾಯರ ದರ್ಶನವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ನಿಮಗೂ ಕೂಡ ಜೀವನದಲ್ಲಿ ಏನಾದರೂ ರಾಘವೇಂದ್ರ ಸ್ವಾಮಿಗಳು ಪವಾಡಗಳನ್ನು ಮಾಡಿದ್ದಾರೆ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಸಮಸ್ಯೆಗಳಿಂದ ನೀವು ಹೊರಗಡೆ ಬಂದಿದ್ದೀರಿ ಅಂತಂದರೆ ಖಂಡಿತ ನೀವು ಕೂಡ ನಮ್ಮ ಜೊತೆ ಅದನ್ನು ಹಂಚ್ಕೊಳ್ಬೋದು. ನಮ್ಮಲ್ಲಿರುವ ಸಾಕಷ್ಟು ಜನಕ್ಕೆ ಅದನ್ನು ಕೂಡ ನೀವು ತಿಳಿಸ್ಬೋದು. ಇದರಿಂದ ಮತ್ತಷ್ಟು ಜನಕ್ಕೆ ಸ್ಫೂರ್ತಿ ಸಿಗಲಿದೆ, ರಾಯರ ನೀವೊಂದು ಸೇವೆ ಮಾಡಿದ ರೀತಿಯಲ್ಲಿ ಆಗುತ್ತೆ. ಸ್ನೇಹಿತರೆ, ನೀವೇನೇ ಒಂದು ಮೆಸೇಜ್ ಮಾಡೋದಿದ್ರೂ ಕೂಡ ನಮಗೆ ವಾಟ್ಸಪ್ನಲ್ಲಿ ತಿಳಿಸಿ. ಹಾಗೆ ನೀವು ನನ್ನ ಜೊತೆ ಏನಾದರೂ ಮಾತಾಡಬೇಕು ಅಂತಿತ್ತು ಅಂತಂದರೆ ಸಂಜೆ ಏಳುವರೆ ನಂತರ ಏನು ಈ ಫೋನ್ಗಳಿರುತ್ತೆ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ. ನೀವು ಏಳುವರೆ ನಂತರ ನೀವು ಹತ್ತು ಗಂಟೆ ಹನ್ನೆರಡು ಗಂಟೆವರೆಗೂ ನೀವೇನು ಫೋನ್ಗಳು ಮಾಡಿದ್ರೂ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಖಂಡಿತ ನಾನು ಫೋನ್ ಮಾಡ್ತೇನೆ. ನಿಮ್ಮ ಒಂದು ಏನು ಸಮಸ್ಯೆಗಳಿದೆ ಖಂಡಿತ ನನ್ನ ಜೊತೆಗೆ ನಿಮ್ಮ ನೋವು ನಲಿವುಗಳನ್ನು ನನ್ನ ಜೊತೆ ಹಂಚ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಮರಿಬೇಡಿ, ಖಂಡಿತ ಕೆಳಗಡೆ ಫೋನ್ ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ನಂಬರ್ಗೆ ತಿಳಿಸಿ. ಹಾಗೆ ರಾಯರ ಒಂದು ಮಂತ್ರಾಕ್ಷತೆ, ವಿಗ್ರಹ, ತುಳಸಿ ಮಾಲೆ ಆಗಿರ್ಬೋದು, ಡಾಲರ್ ಆಗಿರ್ಬೋದು, parimala grantha ಆಗಿರ್ಬೋದು, ರಾಯರ ಒಂದು ನಾಮಲೇಖನ ಪುಸ್ತಕ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಮ್ಮ guru raghavendra tv ಕಡೆಯಿಂದ ಕೊಡ್ತಾ ಇದ್ದೀವಲ್ಲ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಉತ್ತಮವಾದ ಸದು ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರೂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಎರಡು ನಿಮಿಷ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಮೆಂಟ್ ಹಾಕಿ. ಈ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಇಷ್ಟೊಂದು ಹೇಳ್ತೇವೆ ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಒಂದು ಬಹುಮುಖ್ಯವಾದ ಮಾಹಿತಿಗಳನ್ನು, ಅವರ ಪವಾಡಗಳನ್ನು ನಾವಿಲ್ಲಿ ಹೇಳ್ತಾ ಹೋಗ್ತೀವಿ. ಅದ್ಯಾವುದೂ ಕೂಡ ಮಿಸ್ ಆಗಬಾರ್ದು ಅಂತಂದರೆ ಖಂಡಿತ ಚಾನಲ್ನ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ, ಮುಂದೆ ಸಿಗಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.